ಹೌದು, ಹೋಗಿದ್ದಾರೆ. ನಾವು ನಮ್ಮ ಪಕ್ಷಕ್ಕೆ ಅವರನ್ನು ಭಾಳ ಅದ್ಧೂರಿಯಾಗಿ ಸ್ವಾಗತ ಮಾಡಿದ್ದು. ಬರುವಾಗ ಅವ್ರು ಹೇಳಿದರು, ಭಾರತೀಯ ಜನತಾ ಪಾರ್ಟಿಯಲ್ಲಿ ನನಗೆ ಅವಮಾನ ಮಾಡಿದ್ದಾರೆ, ನನ್ನನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ನಾನು ಒಬ್ಬ ಮುಖ್ಯಮಂತ್ರಿ ಆಗಿದ್ದವನು ಅಂತೆಲ್ಲ ಹೇಳಿದರು. ನಾವು ಅದನ್ನೆಲ್ಲ ಲೆಕ್ಕಿಸದೆ ಅವ್ರನ್ನ ಪಕ್ಷಕ್ಕೆ ತಗೊಂಡು ಟಿಕೆಟ್ ಕೊಟ್ಟರು, ಸೋತರು. ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥವರು ಸೋಲ್ಬಾರ್ದಲ್ವಾ, ಆದರೂ ಸೋತರು. ಅಂದರೆ ಅವರು ಜನಮನ್ನಣೆ ಇರಲಿಲ್ಲ ಆ ಭಾಗದಲ್ಲಿ ಅಂತ ಆಯಿತು. ಆದರೂ ಕೂಡ Congress ಪಕ್ಷ ಅವರನ್ನು ಒಬ್ಬ ಮುಖ್ಯಮಂತ್ರಿ ಆಗಿದ್ದವರು, ಸ್ಪೀಕರ್ ಆಗಿದ್ದವರು, ವಿರೋಧ ಪಕ್ಷದ ನಾಯಕರಾಗಿದ್ದವರು, ಒಬ್ಬ ಹಿರಿಯ ರಾಜಕಾರಣಿ ಅಂತೇಳಿ ಗೌರವಿಸಿ ನಾವು ಅವರನ್ನು ವಿಧಾನ ಪರಿಷತ್ತಿಗೆ ಸದಸ್ಯರನ್ನಾಗಿ ಮಾಡಿದೆವು. ಅವ್ರಿಗೆ ಗೌರವ ಕೊಟ್ಟು ಸಚಿವರನ್ನಾಗಿ ಮಾಡಲಿಲ್ಲ. ಯಾಕೆಂದರೆ ಅವ್ರು ಮಾಡಿದರೆ ನಾವು ಮುಖ್ಯಮಂತ್ರಿ ಮಾಡಬೇಕು, ಆದ್ದರಿಂದ ಅದು ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂತೇಳಿ ಅವರನ್ನು ನಾವು ಶಾಸಕರನ್ನಾಗಿ ಮಾಡಿದೆವು. ಮುಂದಿನ ದಿನಗಳಲ್ಲಿ ಪಕ್ಷ ಏನು ತೀರ್ಮಾನ ಮಾಡ್ತಿತ್ತೋ ಗೊತ್ತಿಲ್ಲ. ಆದರೆ ಯಾವುದೋ ಕಾರಣಕ್ಕೆ ಭಾರತೀಯ ಜನತಾ ಪಾರ್ಟಿಯನ್ನು ಬೈದವರು, ಅಸಮಾಧಾನ ವ್ಯಕ್ತಪಡಿಸಿದವರು ಮತ್ತೆ ವಾಪಸ್ ಹೋಗಿದ್ದಾರೆ ಅಂತೇಳಿದರೆ ಯಾವ ಕಾರಣದಿಂದ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ನಮಗೆ.
ಏನಾದ್ರು ಬೆದರಿಕೆನಾ ಸರ್ ಇಡಿದು?
ಅಲ್ಲ, ಗೊತ್ತಿಲ್ಲ ನಮಗೆ. ಅದು ಏನು ಬೆದರಿಕೆ ಮಾಡಿದ್ದಾರಾ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮನವೊಲಿಸಿದ್ದಾರಾ ಅಂತ ಹೇಳಿ ಗೊತ್ತಿಲ್ಲ. ಒಟ್ಟಾರೆ ಅವರು ಹೋಗಿದ್ದಾರೆ. ನಾವು ಅವ್ರ ಬಗ್ಗೆ ಟೀಕೆ ಟಿಪ್ಪಣಿ ಸದ್ಯಕ್ಕೇನು ಮಾಡೋಕ್ಕೆ ಹೋಗೋದಿಲ್ಲ.
ಸರ್, ಈಗ
ಸರ್, ಈಗ ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಸರ್ ನಿಮಗೆ? ಈಗ JagdishShettar ಹೋಗಿರೋದ್ರಿಂದ ಪ್ಲಸ್ ಆಗುತ್ತಾ ಅಥವಾ ಮೈನಸ್ ಆಗುತ್ತಾ ಆ ಭಾಗದಲ್ಲಿ?
ನಮಗೆ ಪ್ಲಸ್ಸು ಇಲ್ಲ, ಮೈನಸ್ಸು ಇಲ್ಲ. ಯಾಕೆಂದರೆ ನಾನು ಹೇಳಿದ್ನಲ್ಲ, ಪ್ಲಸ್ ಆಗ್ಬೋದಿತ್ತು, ನಾವು ಅವರನ್ನು ಪ್ಲಸ್ ಆಗುತ್ತೆ ಅಂತಲೇ ಬರೆಸಿದ್ದು. ಆದರೆ ಚುನಾವಣೆಗೆ ಸೋತಾದ್ಮೇಲೆ ಮೈನಸ್ ಆಗೋಯ್ತಲ್ಲ.
ಅಲ್ಲ, ಇದನ್ನೆಲ್ಲ ಇಟ್ಕೊಂಡು ಲೋಕಸಭಾ ಚುನಾವಣೆ ಬಳಿಕ ಸರ್ಕಾರ ಪತನ ಆಗುತ್ತೆ ಅಂತ BJP ಅವರೆಲ್ಲ ಕಡೆ ಹೇಳ್ತಾ ಇದ್ದಾರೆ.
ಈ ನಮ್ಮಲ್ಲಿ ಅಗಲ್ಗನ್ಸು ಅಂತಾರೆ. ಮಧ್ಯಾಹ್ನದ ಹೊತ್ತು ಮಲಗಿದಾಗ ಇದ್ದಕ್ಕಿದ್ದಂಗೆ ಕನಸು ಬಿದ್ದುಬಿಡುತ್ತೆ ಮಧ್ಯಾಹ್ನದ ಹೊತ್ತು. ಆದರೆ ಅದು ಸರಿ ಇಲ್ಲ, ಅದು ಆಗಲ್ವಂತೆ. ಬೆಳಗಿನ ಜಾವ ಕನಸು ಬೀಳುತ್ತಲ್ಲ, ಅದಾಗುತ್ತಂತೆ.
BJP ಅವ್ರದ್ದು ಅಗಲ್ಗನ್ಸು ಅಂತೀರಾ?
BJPಯವ್ರದ್ದು ಅಗಲಗನಸು,
JDS ಅವ್ರದ್ದು.
JDSನವ್ರದ್ದು ಕೂಡ ಅದ್ರ ಜೊತೆಯಲ್ಲೇ ಸೇರ್ಕೊಂಡಿದೆ ಕನಸಲ್ಲಿ.